ಮಾನವ ಹಕ್ಕುಗಳ ಒಕ್ಕೂಟ ಬಾಗಲಕೋಟೆ ಜಿಲ್ಲಾಧ್ಯಕ್ಷರಾದ ಸುನೀಲ್ ಕೆಳಗೇರಿಯವರು ಇಂದು ರಂಜನಗಿ ಗ್ರಾಮದಲ್ಲಿ ತಮ್ಮ ಹೊಲದಲ್ಲಿ ಅವರ ಮುದ್ದಿನ ಮಗಳಾದ ರಿಧಿ ಸುನೀಲ್ ಕೆಳಗೇರಿ ಮಗಳ ಕೈಯಿಂದ ತಮ್ಮ ಹೊಲದಲ್ಲಿ ಉಳ್ಳಾಗಡ್ಡಿ ರಾಯಲ್ ಸೆಲೆಕ್ಷನ್ ಬೀಜವನ್ನ ಅವಳ ಕೈಯಿಂದ ಉಳುಮೆ ಮಾಡಿಸಿದ ತಂದೆ. ಮಗಳು ಎಂದರೆ ಒಬ್ಬ ಮಗಳು ಸಾವಿರಾರು ನಕ್ಷತ್ರಗಳಿಗೆ ಸಮ. ಹೌದು, ಮಗಳೆಂದರೆ ಅಪ್ಪನಿಗೆ ಜೀವ, ಬೆಳಕು, ದೇವರ ಸೃಷ್ಟಿ, ಸಮೃದ್ಧಿಯ ಸಂಕೇತ, ವಾತ್ಸಲ್ಯದ ಪ್ರತಿರೂಪ, ಮಮತೆಯ ಮಡಿಲು, ಹೃದಯದ ಮಿಡಿತ, ಪ್ರೀತಿ, ಬದುಕಿನ ನೆಮ್ಮದಿ. ಹೆಣ್ಣು ಮಗುವಿನ ತಂದೆ ಅನ್ನಿಸಿಕೊಳ್ಳುವುದೇ ಒಂದು ಹೆಮ್ಮೆ. ಮನೆಯಲ್ಲಿ ಹೆಣ್ಣು ಮಗುವಿದ್ದರೆ ಆ ಮನೆಯೇ ಸ್ವರ್ಗ. ಅಂತಹ ಮಗು ನೋಡು ನೋಡುತ್ತಲೇ ಬೆಳೆದು ದೊಡ್ಡವಳಾಗಿ ಇನ್ನೊಂದು ಮನೆ ಬೆಳಗುವ ನಂದಾದೀಪವಾಗುತ್ತಾಳೆ. ತಾಯಿಯ ಸೆರಗಲ್ಲಿ ಅಡಗಿ ಆಟ ಆಡುತ್ತಿದ್ದವಳು ತನ್ನ ಸೆರಗಲ್ಲಿ ನೋವನ್ನ ಮರೆಮಾಚುತ್ತಾಳೆ. ಕೈಗೆ ಚೂರು ಗಾಯ ಆದರೂ ರಂಪಾಟ ಮಾಡುವವಳು ಈಗ ಅದೇ ಕೈಗಳಿಂದ ಭೂಮಿನೇ ನನ್ನ ಉಸಿರು ಎಂದು ಬದುಕು. ಸುನಿಲ್ ಕೆಳಗೇರಿ ಅವರ ಹೊಲದಲ್ಲಿ ವ್ಯವಸಾಯ ಮಾಡಲು ಉಳ್ಳಾಗಡ್ಡಿ ಬೀಜವನ್ನ ಬಿತ್ತನೆ ಮಾಡಲು ತನ್ನ ಮಗಳ ಕೈಯಿಂದಲೇ ಬೀಜವನ್ನ ನೆಟ್ಟು ಈ ಸರಿ ನಮಗೆ ಭೂಮಿ ತಾಯಿ ಒಳ್ಳೆಯ ರೀತಿಯಲ್ಲಿ ಫಲವನ್ನ ಕೊಡುತ್ತಾಳೆ ಎಂದು ಮಗಳ ಕೈಯಿಂದ ಬಿತ್ತನೆ ಮಾಡಿಸಿದವರು. ಈ ಮುದ್ದಿನ ಮಗಳು ನನ್ನ ಮನೆಯ ನಂದಾದೀಪ ಎಂದು ದಂಪತಿಗಳು ಅಮೃತ ಸುನಿಲ್ ಕೆಳಗೇರಿ ತಾಯಿ ಮತ್ತು ತಂಗಿ ಕುಟುಂಬದ ಸಮೇತ ಖುಷಿಯಿಂದ ಇಂದು ರಾಯಲ್ ಸೆಲೆಕ್ಷನ್ ಉಳ್ಳಾಗಡ್ಡಿ ಬೀಜವನ್ನು ಸಂತೋಷದಿಂದ.